ಈ ಹೊಸ ನಿರ್ಮಾಪಕರಿಗೂ ಒಂದು ನೀವು ಅದ್ರ ಬ ಇದ್ರ ಬಗ್ಗೆ ಹೇಳ್ಬೋದು. ಏನು ವೇಸ್ಟ್ ಆಗುತ್ತೆ ಸರ್? ಏನು ವೇಸ್ಟ್ ಮಾಡ್ತಾರೆ? ಏನು ವೇಸ್ಟ್ ಆಗುತ್ತೆ
ಸರ್? ಅದು ಹೇಳಕ್ಕೆ ಹೋದರೆ ಸುಮ್ಮನೆ ಒಂದು ಲಿಸ್ಟೇ ಆಗೋಗುತ್ತೆ ಸರ್.
ಹೇಳಿ, ಒಂದು ಐದು ಹೇಳಿ ನನಗೆ.
ನಿಮಗೆ ಸರ್ ಎಲ್ಲಿಂದ ತಾಂತೀರ ಸರ್?
ಹಾಂ ಹಾಂ
ರೆಮಂಡ್ರೇಷನ್ ತಗೋತೀರಾ, ಅಲ್ಲಿ ಬುಕ್ಕಿಂಗು.
ಹಾಂ
ಜನ್ರೇಟರ್ ತರ್ತೀರಾ, ಅಲ್ಲಿ ಬುಕ್ಕಿಂಗು.
ಅಂದರೆ ಕಮಿಷ್ ಕಮಿಷನ್ನು
ಡೀಸೆಲಿಂದ ಹಿಡಿದು ಸರ್ ಕಮಿಷನ್ ಎನ್ನಿ ಸುಮ್ಮನೆ ಅನ್ನೆಸೆಸರಿ ರೂಮ್ ಹಾಕ್ಸೋದು ಸರ್ ಆರು ತಿಂಗಳು ಈ ಕತೆ ಮಾಡೋಕ್ಕೆ ಅಂತ.
ಯಾರಿಗೆ? ನಿರ್ ಕತೆ ಮಾಡೋಕ್ಕೆ.
ಕತೆ ರೆಡಿ ಇರುತ್ತೆ ಸರ್, ಸುಮ್ಮನೆ ರೂಮ್ ಹಾಕ್ಸೋದು.
ಹ್ಞೂ ಇವ್ರು ರೂಮ್ ಹಾಕ್ಸಿಲ್ವಾ?
ಹಾಕ್ಸಿಲ್ಲ ಸರ್, ಎಲ್ಲ ಮನೇಲೇ ಮಾಡಿರೋದು ಅವರು.
ಓಕೆ.
ಸತ್ಯ, ಎಲ್ಲ ಕತೆ ರೆಡಿ ಆದಮೇಲೆ ತಗೊಂಬಂದಿರೋದು, ಡೈರೆಕ್ಟ್ ಶೂಟ್ ಸರ್.
ಹ್ಞೂ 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 ಹ್ಞೂ
ಹ್ಞೂ ಫಸ್ಟ್ ಸಿನಿಮಾನೂ ಅಷ್ಟೇ, ಸೆಕೆಂಡ್ ಸಿನಿಮಾ ಅಷ್ಟೇ.
ಆಮೇಲೆ ರೂಮ್ ಹಾಕಿ, ಆಮೇಲೆ ಕತೆ ಮಾಡಿ, ಆಮೇಲೆ ಸಂಜೆ ಪಾರ್ಟಿ ಮಾಡಿ.
ಪಾರ್ಟಿ ಮಾಡಿ ಸರ್, ಒಂದು ದಿನಕ್ಕೂ ಪಾರ್ಟಿ ಅನ್ನೋದೇ ಗೊತ್ತಿಲ್ಲ ಸರ್ ನನಗೆ, ಅವ್ರಿಗೂ ಗೊತ್ತಿಲ್ಲ.
ಯಾರಿಗೆ? ನಿಮಗೂ ಗೊತ್ತಿಲ್ಲ, ಅವ್ರಿಗೂ
ನಾವಿಬ್ಬರು ಒಂದು ದಿನ ಪಾರ್ಟಿ ಮಾಡಿಲ್ಲ ಸರ್, ಕಾಫಿ ಕುಡ್ದಿದ್ದೀವಿ ಅಷ್ಟೇ.
ಅಷ್ಟೇನಾ?
ಹಾಂ,
ಬೋರಿಂಗ್ ಹಂಗಾರೆ ನೀವು. ಸುಮ್ಮನೆ ಜೋಕ್ ಮಾಡಿದೆ.
ನನಗೆ ಅಭ್ಯಾಸ ಇಲ್ಲ ಸರ್, ನನಗೆ ಅಭ್ಯಾಸ ಇಲ್ಲ.
ಓಕೆ.
ನಮಗೆ ಯಾವುದೋ ಸಿಗರೇಟ್ ಆಗಲಿ ಇದಾಗಲಿಲ್ಲ. ಕೆಲಸ ಕೆಲಸ ಇದ್ದರೆ ಸರ್, ನಾನು ಏನೇ ಒಂದು ಕೆಲಸ ಆಗಲಿ ಅದರಲ್ಲೇ ಇನ್ವಾಲ್ವ್ ಆಗಿ ಹೋಗ್ತೀನಿ. ಲ್ಯಾಂಡ್ ಕಡೆಗೆ ಹೋದರೆ ಲ್ಯಾಂಡು, ಇವಾಗ ಸಿನಿಮಾ ಒಂದು ವಾರ ಒಂದು ವಾರ ಲ್ಯಾಂಡ್ಗೆ ನಮ್ಮ ಹುಡುಗರಿಗೆಲ್ಲ ಹೇಳ್ಬಿಟ್ಟಿರ್ತೀನಿ. ಸಿನಿಮಾನ ಅಷ್ಟೇ, ಇದು ಕಂಪ್ಲೀಟ್ ಮಾಡಿ ಅದಕ್ಕೆ ಹೋಗ್ಬೇಕು. ಹಾಗೆ ಹಾಂ, ವೇಸ್ಟು ಪ್ರತಿಯೊಂದು ಸ್ಟೇಜಲ್ಲೂ ಸಹ ಸಿನಿಮಾದವರು ವೇಸ್ಟ್ ಮಾಡ್ತಾರೆ ಸರ್.
ಸೊ ವೇಸ್ಟ್ ಆಗೋದ್ರ ಬಗ್ಗೆ ಹೇಳ್ತಾ ಇದ್ರಿ ನೀವು.
ಅದು ನಿರ್ಮಾಪಕರಿಗೆ ಎಷ್ಟು ಕಷ್ಟ ಅನ್ನೋದು ಅವ್ರಿಗೆ ಗೊತ್ತಿರ್ತದೆ. ಬಟ್ ಅವ್ರು ಸಂಪಾದನೆ ಮಾಡಿರ್ಬೋದು, ಕಣ್ಣು ಮುಂದೆ ಅನ್ನೆಸೆಸರಿ ವೇಸ್ಟ್ ಆದಾಗ ನೋವಾಗುತ್ತೆ.
Correct correct,
ಅವಾಗ ಇನ್ನೊಂದು ಸಿನಿಮಾ ಮಾಡೋಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ. ಏ ಇರಪ್ಪ ಇದಿಷ್ಟೇ, ಈ ಎಷ್ಟು ಸಂಪಾದನೆ ಮಾಡೋರು ಅಷ್ಟೇ ಸರ್.
ಎಕ್ಸಾಕ್ಟ್ಲಿ. ಹ್ಞೂ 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 ಹ್ಞೂ
ಸಿನಿಮಾದಲ್ಲಿ ನಿಮಗೂ ಗೊತ್ತು, ಇಂಡಸ್ಟ್ರಿಗೂ ಗೊತ್ತು, ಲಾಭ ಇಲ್ಲ, ಅವೆಲ್ಲ ಹಣೆ ಬರ ಚೆನ್ನಾಗಿರ್ಬೇಕಷ್ಟೇ. ಆದರೂ ನಾವೇನಕ್ಕೆ ಸಿನಿಮಾ ಮಾಡ್ತೀವಿ ಅಂದರೆ ಏನಾದರೂ ಒಂದು ಇಲ್ಲಿ ಬಿಟ್ಟೋಗ್ಬೇಕು, ಆ ಒಂದು ಕಾನ್ಸೆಪ್ಟಲ್ಲಿ ಸಿನಿಮಾ ಮಾಡ್ತೀವಿ ಸರ್.
ಕರೆಕ್ಟ್.
ಸುಮ್ಮನೆ ಈಗ ಇವರೇ ಆಗಲಿ ಅನ್ನೆಸೆಸರಿ ಖರ್ಚು ಮಾಡಿಬಿಟ್ರೆ ಮಾಡ್ತೀವಿ ಅರ್ಧ ಬರ್ಧ ಆದಮೇಲೆ, ಆಮೇಲೆ ಏನು ಮಾಡ್ತೀವಿ ಅಷ್ಟೇ. ಎಷ್ಟು ಜನ ಡೈರೆಕ್ಟರ್ಗಳಿದ್ದಾರೆ ಸರ್, ನಾನು ಇದುವರೆಗೂ ಅಕ್ಸೆಪ್ಟ್ ಮಾಡೇ ಇಲ್ಲ. ನಾನು ಇವ್ರಿಗೆ ಹೇಳಿದ್ದೀನಿ ಸರ್, ಒಂದು ಆರು ತಿಂಗಳು ಬಿಡೋಣ, ಏನೋ ಸಿನಿಮಾ ಮಾಡೋಣ, ಏನಾಗಲಿ ಡಿಫ್ರೆನ್ಸ್ ಕತೆ ಇರಬೇಕಷ್ಟೇ ನನಗೆ. ಈ ಸುಮ್ಮನೆ ಸಾಂಗು ಪಾಂಗು ಎಲ್ಲ ನನಗೆಲ್ಲ ಇಷ್ಟ ಇಲ್ಲ ಆ ಥರ.
ಹ್ಞೂ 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 ಹ್ಞೂ
ಇಂಡಸ್ಟ್ರಿಲಿ ಸರ್ ತುಂಬ ನಮ್ಮ ಸಿನಿಮಾಗೆ ಎಷ್ಟು ಬೇಕು ಅಷ್ಟು ಬಿಟ್ಟು ಅನ್ನೆಸೆಸರಿ ಶೂಟ್ ಮಾಡ್ತಾರೆ ಸರ್.
ಕರೆಕ್ಟ್.
ನಮ್ಗೆ ಎರಡು ಗಂಟೆ ಎರಡು ಕಾಲು ಗಂಟೆ ಸಿನಿಮಾ ಬೇಕು ಸರ್, ಅವ್ರು ನಾಲ್ಕು ಗಂಟೆ ನಾಲ್ಕೂವರೆ ಗಂಟೆ ಮಾಡ್ತಾರೆ ಸಿನಿಮಾ ಸರ್. ವೇಸ್ಟು. ಒಂದು ದಿನಕ್ಕೆ ಸರ್ ನೀವು ಸಿಂಪಲ್ಲಾಗಿ ಮಾಡಿದ್ರು ಎರಡರಿಂದ ಎರಡು ಕಾಲು ಲಕ್ಷ ಖರ್ಚಾಗುತ್ತೆ. ಯಾರು ಕೊಡ್ತಾರೆ ಸರ್ ಅದು? ತೊಗೊಬರ್ತಾರೆ, ವೇಸ್ಟ್ ಮಾಡ್ತಾರೆ. ಮೊದಲೇ ಪ್ಲಾನ್ ಮಾಡಬೇಕು, ಏನೇ ಬೇಕಾದ್ರೂ ಪ್ಲಾನ್ ಮಾಡಬೇಕು, ಎಷ್ಟು ಬೇಕು ಅಷ್ಟು ಶೂಟ್ ಮಾಡಬೇಕು. ಏನು ಏನಾರ ತರಿಸ್ಲಿ ಸರ್, ಯೂಸ್ ಮಾಡಲಿ. ತಗೊಬರ್ತಾರೆ, ಆ ಮೂಲೆಗೆ ಹಾಕ್ತಾರೆ, ಯೂಸೇ ಮಾಡಲ್ಲ, ಅನ್ನೆಸೆಸರಿ. ಈ ಒಂದು ಫೈಟ್ಗೆ ಆಗಲಿ, ಈ ಡಮ್ಮಿ ಐಟಮ್ಸು ಸುಮ್ಮನೆ ತಂದು ಆಟ ಹಾಕೋದು ಸರ್.
ಹ್ಞೂ ಹ್ಞೂ
ಐದು ಐಟಮ್ ಯೂಸ್ ಮಾಡಲ್ಲ ಸರ್, ಆ ಮೂಲೆಯಲ್ಲೇ ಕೊಳ್ತಿ ಕೊಳ್ತಿ ವೇಸ್ಟ್ ಆಗುತ್ತೆ. ಅವೆಲ್ಲ ನೋಡಿದಾಗ ಪ್ರೊಡ್ಯೂಸರ್ಗೆ ತುಂಬ ನೋವಾಗುತ್ತೆ. ನಾನು ಹೇಳೋದಷ್ಟೇ, ವೇಸ್ಟ್ ಮಾಡಬೇಡಿ, ಸಿನಿಮಾ ಮಾಡಿ.
ಅದೇ ವೇಸ್ಟ್ ಆಗೋ ಖರ್ಚಲ್ಲಿ ಇನ್ನೂ ಒಂದು ಸಿನಿಮಾ ಮಾಡಿ. ಎರಡು ಸಿನಿಮಾದಲ್ಲಿ ಒಂದು ಪಾಸ್ ಆದ್ರೂ ಎರಡು ದುಡ್ಡು ಬರ್ತದೆ.
ಎರಡು ದುಡ್ಡು
ಒಂದೇ ಸಿನಿಮಾದಲ್ಲಿ ಪ್ರೊಡ್ಯೂಸರ್ಗೆ ಎಲ್ಲ ದುಡ್ಡನ್ನು ಲಾಸ್ ಮಾಡಿ ಅವ್ರನ್ನ ಮನೆಗೆ ಕಳಿಸ್ಬೇಡಿ. ಏನೋ ಒಂದು ಪ್ಯಾಷನ್ನು, ಆಸೆ, ಏನೋ ಒಂದು ಮಾಡಬೇಕು ಅಂತ ಬಂದಿರ್ತಾರೆ, ಅವ್ರನ್ನ ಇಂಡಸ್ಟ್ರಿಯಲ್ಲಿ ಉಳಿಸ್ಕೊಳ್ಳಿ, ಉಳಿಸಿ.
ಉಳಿಸಿ, ಭಾಳ ಕರೆಕ್ಟ್. ಹ್ಞೂ ಹ್ಞೂ
ಶೂಟಿಂಗಲ್ಲಿ ಒಂಥರ ಮಾಡ್ತಾರೆ ಸರ್, ರಿಲೀಸ್ಗೆ ಒಂಥರ ಮಾಡ್ತಾರೆ. ಇವನೇನೋ ಥಿಯೇಟ್ರ್ ಮಾಡ್ತಾವನೆ ಅಂದರೆ ಅಲ್ಲಿ ಕಾಂಪಿಟೇಷನ್ನು ಪ್ರತಿಯೊಂದು. ಇವತ್ತು ಇಂಡಸ್ಟ್ರಿ ಸಹ ತುಂಬ ಕಾಂಪಿಟೇಷನ್, ಅದನ್ನೆಲ್ಲ ಮೀರಿ ಗೆಲ್ಲಬೇಕು.
ಸರಿ, ಅಂದರೆ ಥಿಯೇಟ್ರಿಗೆ ಏನು ಮಾಡ್ತಾರೆ ಅದು ಹೇಳಿ.
ಥಿಯೇಟ್ರಿಗೆ ನನಗೆ ಸಿನಿಮಾ ಬೇಕು ಸರ್, ಬೇರೆ ಹೇಳೋದ ಈ ಸಿನಿಮಾ ತೆಗಿಬೇಡ, ನೆಕ್ಸ್ಟು ಇವನು ನಮ್ಮ ಹತ್ರ ಬಂದಿಲ್ಲ, ಬೇರೆ ತಕ ಹೋಗಿದ್ದಾನೆ ಡಿಸ್ಟ್ರಿಬ್ಯೂಟರ್ ಅದಕ್ಕೆ, ಇವನ್ನ ಥಿಯೇಟ್ರಲ್ಲಿ ಲಾಕ್ ಮಾಡು, ಈ ಥಿಯೇಟ್ರಲ್ಲಿ ಲಾಕ್ ಮಾಡು, ಈ ವಾರ ಅವನ್ನ ಕಂಟ್ರೋಲ್ ಮಾಡು, ಮುಂದಿನ ವರ್ಷಕ್ಕೆ ಸಿನಿಮಾ ಥಿಯೇಟ್ರಲ್ಲೇ ಇರಲ್ಲ, ನೋಡ್ಕೊಳ್ಳೋಣ ಆಮೇಲೆ.
ಓ ಹಾಗೆ. ಹ್ಞೂ ಓ ಹೋ ಹೋ.
ಈ ಥರ ನೆಕ್ಸ್ಟ್ ಸ್ಟೇಜು, ಮೂರನೇ ಸ್ಟೇಜ್ ಹೇಳ್ತೇನೆ.
ಹ್ಞೂ ಹ್ಞೂ ಹ್ಞೂ
ಸಿನಿಮಾನೇ ನೋಡಲ್ಲ ಸರ್ ಎಷ್ಟೋ ಜನ. ಏಯ್ ಡಬ್ಬ ಸಿನಿಮಾ ಅದು, ಏ ಥೂ ತಲೆನೋವು ಬೋರು, ಏ ನನ್ನ ಮಗ ಏನು ಆ ಸಿನಿಮಾ ಮಾಡೋನೆ, ಬೇಕಿತ್ತ ಅವನಿಗೆ. ಫಸ್ಟ್ ಜನ ಸಿನಿಮಾ ಕೊಂದು ಬಿಡ್ತಾರೆ ಸರ್.
ಓ ಹೋ.
ಎಂಥ ಒಳ್ಳೆ ಸಿನಿಮಾ ಮಾಡಿ ಹಾಳು ಮಾಡಿ ಮಡಗ್ತಾರೆ ಸರ್. ಹಂಗಾಗಿದೆ ಸರ್ ಇಂಡಸ್ಟ್ರಿ. ಏನು ಮಾಡ್ತೀರ ಸರ್? ಅವೆಲ್ಲರ ನಡುವೆ ಚಾಲೆಂಜ್ ಮಾಡಿ ಸಿನಿಮಾ ಮಾಡ್ಬೇಕು ಇವತ್ತು.
ಚಾಲೆಂಜ್ ಮಾಡಿ ಸಿನಿಮಾ ಮಾಡಬೇಕು ಮತ್ತು ಗೆಲ್ಲಬೇಕು.
ಗೆಲ್ಲಬೇಕು, ಆ ಗೆಲುವು ಮುಖ್ಯ.
ಹ್ಞೂ ಎಸ್ ಎಸ್ ಯಾಕಂದ್ರೆ ನೀವು ಹೇಳ್ದಂಗೆ ನೀವು ನೀವು ಒಂದು ನಿಮ್ಮದು ಬಿಸ್ನೆಸ್ ಇದೆ, ನೀವು ಇದೇ ದುಡ್ಡು ಹಾಕಿದರೆ ಇನ್ನೊಂದಷ್ಟು ದುಡ್ಡು ಮಾಡ್ಕೋಬೋದು. ಬಟ್ ಇಲ್ಲಿ ಮಾಡಿದರೆ ನಿಮ್ಮೊಂದು ಹೆಸರು, ಒಂದು ಒಂದು ಒಳ್ಳೆ ಸಿನಿಮಾ, ಹ್ಞೂ ಸಾರ್ಥಕತೆ.
ಒಳ್ಳೆ ಸಾರ್ಥಕತೆ ಸರ್.
ಎಸ್ ಎಸ್
ನನಗೆ ಮೂರು ಕೋಟಿ ದುಡ್ಡು ಹಾಕಿದ್ರೆ ನಾನು ಒಂದು ವರ್ಷಕ್ಕೆ ಮೂರು ಕೋಟಿ ದುಡ್ಡು ಸಂಪಾದನೆ ಮಾಡ್ತೇನೆ, ನನಗೆ ಈಸಿ ವೇ. ಬಟ್ ಏನಾದರೂ ಇಲ್ಲೊಂದು ಮಾಡಬೇಕು ಅನ್ನೋದು ಆಸೆ ಅಷ್ಟೇ.
ಎಸ್ ಇಲ್ಲಿ ಮೂರು ಕೋಟಿ ಹಾಕಿದ್ರೆ ಮೂರು ಕೋಟಿ ಬರುತ್ತಂತ ಏನು ಗ್ಯಾರಂಟಿ?
ಯಾವುದೇ ಕಾರಣಕ್ಕೂ ಬರಲ್ಲ ಸರ್. ಮೂರು ರೂಪಾಯಿ ಇಲ್ಲ, ಎಲ್ಲ ಗಾಳೀಲಿ ಹಾರಾಡ್ತಾ ಇರ್ತದೆ. ಮೂರು ರೂಪಾಯಿ ಜೋಬಲ್ಲಿರಲ್ಲ ಸರ್. ಇಲ್ಲಿ ಇಲ್ಲೇನಿದ್ರು ಆಕಾಶದಲ್ಲಿ ಇರ್ತದೆ. ಮೊದ್ಲನ ಅಟ್ಲೀಸ್ಟ್ ಒಂದು ಹತ್ತು ಬಾಕ್ಸ್ ರೀಲ್ ಇರೋದು ತಾಮಂದ ಮೂಲೆಗನ ನೋಡ್ಬೋದಾಯ್ತು ರೀಲ್ ಅದೇ ಅಂತ. ಅದೇ ಇಲ್ಲ, ಹಾರ್ಡ್ ಡಿಸ್ಕ್ ಇಷ್ಟಾಗಲ ಇರ್ತದೆ, ಅದನ್ನ ಯಾರು ಓಪನ್ ಮಾಡೋಕ್ಕಾಗಲ್ಲ, ಏನಿಲ್ಲ ಸರ್.
ಅಷ್ಟೇ.
ಇದು ಸರ್
ಓಕೆ.
ಪ್ರತಿಯೊಂದು ಗೊತ್ತು ಸರ್, ಅದು ಮಾಡ್ಬೇಕು ಸರ್ ಅಷ್ಟೇ.
ಹ್ಞೂ ಹ್ಞೂ ಯಾರು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ನಿಮ್ಮ ಸಿನಿಮಾನ?
ಡಿಸ್ಟ್ರಿಬ್ಯೂಟ್ ನಾನೇ ಥಿಯೇಟ್ರಿಕಲ್ಲೆಲ್ಲ ಫೈನಲ್ ಮಾಡ್ತಾಯಿದ್ದೀನಿ.
ಹೌದಾ?
ಸರ್ ಎಲ್ಪ್ಗೆ ನಮ್ಮ ರಾಧಾಕೃಷ್ಣ ಅಂತ ಅವರು ತುಂಬ ಒಳ್ಳೆಯವರು, ಎಲ್ಪಿಗೆ ತೊಗೊಂಡಿದ್ದೇನೆ. ಎಲ್ಲರೂ ಗೊತ್ತು ಸರ್ ನನಗೆ ಇಂಡಸ್ಟ್ರಿಯಲ್ಲಿ ದೊಡ್ಡ ದೊಡ್ಡವರೆಲ್ಲ ಗೊತ್ತು, ಬಟ್ ಬೇಡ ಅಂತ ನಾವೇ ಮಾಡ್ತಾಯಿದ್ದೀವಿ.